ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಧ್ವನಿ. ನಾವು ಇವತ್ತು ಹೋಗ್ತಿರುವ ದೇವಸ್ಥಾನ ಯಾವುದು ಗೊತ್ತಾ? ಅದೇ ಹಾರೋಹಳ್ಳಿಯಲ್ಲಿರುವ ಪುರಾತನ ಕಾಲದ ಅರುಣಾಚಲೇಶ್ವರ ದೇವಸ್ಥಾನ. ಅದು ತುಂಬಾ ಸುಂದರವಾದ ಪ್ರೇಕ್ಷಣೀಯ ಸ್ಥಳವಾಗಿದೆ. ಬನ್ನಿ, ಹೇಗಿದೆ ಅಂತ ನೋಡೋಣ.
ಮೊದಲು ಪಾಳು ಬಿದ್ದು ಹೋಗಿತ್ತು ಈ ದೇವಸ್ಥಾನ. ಇಲ್ಲಿ ಇರೋದು ಒಂದು ಶಿವ, ಒಂದು ಪಾರ್ವತಿ ಮೊದಲು ಮಾಮೂಲು. ಇದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಇಲ್ಲ. ಇದು ನಾವು ಈ ಮಂದಿರವನ್ನು ನೋಡಿ, ದೇವಸ್ಥಾನವನ್ನು ನೋಡಿ, ಆಕಾರ ನೋಡಿ ನಾವು ಚೋಳರ ಕಾಲದ್ದು ಅಂತ ಅನ್ಬೋದು ಅಷ್ಟೇ. ಶಾಲಿಗ್ರಾಮದಲ್ಲಿ ಲಿಂಗದಲ್ಲಿ ಮಧ್ಯ ಈ ಥರ ಒಂದು ರೇಖೆಗಳು, ಎರಡು ಬೆರಳು ಕೆಂಪು ಕೆಂಪಾಗಿ ಹುಟ್ಟುತ್ತಾ ಇದೆ, ಬೆಳೀತಾ ಇದೆ. ಇಲ್ಲಿ ಏನು ಅಂದರೆ, ಇಲ್ಲಿ ಏನೇ ಒಂದು ಹರಕೆ ಅಥವಾ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಹರಕೆ ಮಾಡಿದಾಗ ಅದು ಪರಿಸ್ತದೆ ಅಂತೇಳಿ ಭಾರಿ ಭಕ್ತಾದಿಗಳು ಬಂದರು. ಅವ್ರವ್ರು ಏನು ಹೇಳ್ಕೊಂಡು ಹೋಗ್ತಾರೋ ನಮ್ಗೆ ಗೊತ್ತಾಗಲ್ಲ. ಹರಕೆ ತೀರಿಸ್ಕೊಳ್ಬೇಕಾದ್ರೆ ನಾನು ಹಿಂಗೆ ಹರಿಸ್ಕೊಂಡಿದ್ದೆ, ನನ್ನ ಕೆಲಸ ಆಯಿತು, ಅಥವಾ ನನಗೆ ಮಕ್ಕಳಾಗಿಲ್ಲ, ಮಕ್ಕಳಾಯಿತು ಅಂತ ಒಂದು ಹರಕೆಯನ್ನು ಸಲ್ಲಿಸಿರುವಂಥ ಇದು ಪದ್ಧತಿಗಳು ಇದ್ದಾವೆ ಇಲ್ಲಿ ಜನರಲ್ಲಿ. ಈ ಶಿವನಿಗೆ ಈ ಇನ್ನು ಒಂದು 5.25 ಲೀಟ್ರ್ ಹಾಲು, 5.25 ಕೆಜಿ ಬೆಲ್ಲ, ಅದನ್ನು ಅಭಿಷೇಕ ಮಾಡಿ ಅವತ್ತು ಎಷ್ಟು ಅಲ್ಲಿ ಆ ಟೈಮಿಗೆ ಅಭಿಷೇಕ ಮುಗಿದು ಎಷ್ಟು ಹಾಲು ಕುಡಿಯೋಕ್ಕಾಗುತ್ತೋ, ಕಾಲು ಲೀಟ್ರ್ ಕುಡಿಯೋಕ್ಕಾಗುತ್ತೋ, ಅರ್ಧ ಲೀಟ್ರ್ ಕುಡಿಯೋಕ್ಕಾಗುತ್ತೋ, ಅವ್ರವ್ರ ಶಕ್ತಿ ಇಷ್ಟಾನುಸಾರ ಕುಡಿದು ಹೋದರೆ ಆ ಸಕ್ಕರೆ ಕಾಯಿಲೆ ಕಡಿಮೆ ಆಗುತ್ತೆ. ತುಂಬ ಹಳೆಯ ಕಾಲದ್ದು, ಒಂದು 500 ವರ್ಷದ ಹಿಂದಿನ ದೇವಸ್ಥಾನ ಇದು. ಚೋಳರ ಕಾಲದ್ದು ಅಂತ ಅಂತಾರೆ. ಇದಕ್ಕೆ ಸರಿಯಾದ ಡಾಕ್ಯುಮೆಂಟ್ಸ್ ಯಾವುದೂ ಇಲ್ಲ. ಇದು ಏನು ಅಂದರೆ, ಇಲ್ಲಿ ವಿಶೇಷ ಅಂದರೆ ಈ ಸಾಲಿಗ್ರಾಮ ಶಿಲೆ ಲಿಂಗ ಇದು ತುಂಬ ಹಳೆ ಕಾಲದ್ದು. ಈ ತಿರುವಣ್ಣಾಮಲೆಯಲ್ಲಿ ಏನಿದೆಯೋ, ಯಾವ ಮಾಡೆಲ್ ಇದೆಯೋ ಅದೇ ಥರದ್ದು ಒಂದು ಇದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಈ ಮಾಡಿದವರು ಒಂದು ಏನು ಅಂದರೆ, ಒಂದು ಬ್ರಾಹ್ಮಣ ಬೀದಿ ಹೇಳಿ ಬ್ರಾಹ್ಮಣರು ತಂದು ಇಲ್ಲಿ ಒಂದು ಬ್ರಾಹ್ಮಣ ಬೀದಿ ಹೇಳಿದೆ ಪಕ್ಕದಲ್ಲಿ. ಆ ಬ್ರಾಹ್ಮಣರ ಬೀದಿಲಿ ಒಂದು ಬ್ರಾಹ್ಮಣರೆಲ್ಲ ತಂದು ಪೂಜೆಗೆ ಅವಕಾಶ ಮಾಡಿಕೊಟ್ರು. ಸದ್ಯಕ್ಕೆ ಬ್ರಾಹ್ಮಣರು ಬೀದಿಲಿ ಎಲ್ಲ ಎಲ್ಲ ಬೇರೆ ಕಡೆ ಸೆಟ್ಲಾಗಿದ್ದಾರೆ. ಒಂದು ಐದಾರು ಮನೆ ಇದ್ದಾರೆ. ನಾನು ಹೊರಗಡೆಯಿಂದ ಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ 15 ವರ್ಷದಿಂದ. ಭಕ್ತಾದಿಗಳು ಬರ್ತಾರೆ, ಅವ್ರ ಇಷ್ಟ ಅಂತ. ಕಡಲೆಕಾಯಿ ಪರಿಷೆ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಆಮೇಲೆ ಈ ಶಿವರಾತ್ರಿ ಜಾಗರಣೆ ನಡೆಯುತ್ತೆ. ಇದೇ ವಿಶೇಷ ಇಲ್ಲಿ.
ಮೊದಲು ಪಾಳು ಬಿದ್ದು ಹೋಗಿತ್ತು ಈ ದೇವಸ್ಥಾನ. ಇಲ್ಲಿ ಇರೋದು ಒಂದು ಶಿವ, ಒಂದು ಪಾರ್ವತಿ ಮೊದಲು ಮಾಮೂಲು. ಈಗ ಎಲ್ಲ ಹೊರಗಡೆ ಆಗಿರೋದು ಪ್ರಾಕಾರ ದೇವರುಗಳೆಲ್ಲನೂ ಈಗ ಸದ್ಯ 8 ವರ್ಷದಿಂದ ಹಿಂದೆ ಆಗ್ತಾ ಇರೋದು. ಆವಾಗ ಯಾರು ಸ್ಥಾಪನೆ ಮಾಡಿದ್ರು ಚೋಳರ ಕಾಲದಲ್ಲಿ, ಅಲ್ಲಿಂದಲೇ ಇಲ್ಲಿ ಯಾವ ಬದಲಾವಣೆಯೂ ಅಲ್ಲಿ ಆಗಿಲ್ಲ ಲಿಂಗದ್ದು.
ಅದು ಹಾಗೆ ಇದೆ.
ಹಾಗೇ ಇದೆ.
ಅದೆಲ್ಲ ಹಾಗೆ.
ಹಾಗೇ ಇದೆ. ಆ ಬಂದ ಅವ್ರು ಏನು ಪ್ರತಿಷ್ಠಾಪನೆ ಮಾಡಿದಾರೋ ಇವತ್ತಿಗೂ ಅದೇ ಇದೆ. ಯಾವುದು ಬದಲಾವಣೆ, ನಾವಿಷ್ಟು ಬದಲಾವಣೆ ಬಾಕಿ ಬಿಲ್ಡಿಂಗು ಇದೆಲ್ಲ ಮಾಡಿದ್ದೀವಿ, ಅದನ್ನು ಮಾತ್ರ ಇವತ್ತಿಗೂ ಮುಟ್ಟಕ್ಕೆ ಹೋಗಿಲ್ಲ, ಹೋಗೋದಿಲ್ಲ. ಅಲ್ಲಿ ತುಂಬ ವಿಶೇಷತೆ ಇದೆ.
ಅದ್ಭುತ.
ಈಗ ಮುಂಚೆ ಇದು ಏನಾಗಿತ್ತು ಅಂದರೆ, ಒಂದು 10 ವರ್ಷದ ಹಿಂದೆ ನಾವು ನೋಡಿದಾಗ ಹೋದಾಗ ಇಲ್ಲಿ ಎಲ್ಲ ಗಿಡ ಮರಗಳೆಲ್ಲ ಬೆಳೆದುಬಿಟ್ಟಿತ್ತು, ಫುಲ್ಲು ಎಲ್ಲ ಅಂತ ಶಿಥಿಲಾವಸ್ಥೆಗೆ ಬಂದು ತಲುಪಿಬಿಟ್ಟಿತ್ತು ದೇವಸ್ಥಾನ. 10 ವರ್ಷದ ಈಚೆಗೆ, 10 ವರ್ಷದ ನಾನು ಹಿಂದೆ ಬಂದಾಗ ನಾನು ಬರೀ ಅಲ್ಲಿ ಮುಂದೆ ಕುಂತು ಅಷ್ಟೇ ನೋಡಿ, 2 ಜನ ಬರ್ತಿದ್ರು ಇಡೀ ದೇವಸ್ಥಾನಕ್ಕೆ. ಕಾಲ ಕಳ್ಕೊಂಡಿದ್ದೆ. ಒಂದು 6 ತಿಂಗಳ ಹೋದ್ಮೇಲೆ ಈ ದೇವಸ್ಥಾನ ಹೆಂಗಾಯಿತು ಅಂದರೆ, ನನ್ನ ನೋಡಿ ಕುಂತದಾರಲ್ಲ ಏನಕ್ಕೆ ಅಂತೇಳಿ ಬಂದು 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 ಜನ ಬಂದು ಕಡೆಗೆ ಅದನ್ನು ಒಬ್ಬರು ಕ್ಲೀನ್ ಮಾಡಿಸಿದ್ರು, ಗಿಡ ಎಲ್ಲ ಕಡಿಸಿದ್ರು, ಮೇಲ್ಗಡೆ ಇದೆಲ್ಲ ಕ್ಲೀನ್ ಮಾಡ್ತಾ ಹೋದರು. ಹಂಗೆ ಮತ್ತೊಬ್ಬರು ಬಂದು ಸುಣ್ಣ ಮಾಡ್ತೀನಿ ಅಂದರು, ಹಾಗೆ ಮತ್ತೊಬ್ಬ ಬಂದು ಬಣ್ಣ ಮಾಡ್ತೀನಿ ಅಂದ. ಹಿಂಗೆ ಆಗಿ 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 ಏನಾಯಿತು ಅಂದರೆ ದೇವಸ್ಥಾನ ಇಲ್ಲಿ ಏನು ಮಾಡಿದ್ರು, ಕುಲದೇವರುಗಳು ಬಂತಾರೆ ಭಕ್ತಾದಿಗಳು ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಕುಲದೇವರು. ರಾಮ ಇರ್ತಾನೆ, ಹನುಮಂತ ಇರ್ತಾನೆ, ಶಿವ, ಆಮೇಲೆ ಗಂಗಾಧರೇಶ್ವರ, ಚಂದ್ರಚೂಡೇಶ್ವರ, ಹಿಂಗೆ ಶಿವನ ರೂಪದಲ್ಲಿ ನಾನಾ ನಮೂನಿ ಇವರು ಭಕ್ತಾದಿಗಳು ಪೂಜೆ ಮಾಡ್ತಾರೆ. ಆ ಭಕ್ತಾದಿಗಳು ಕುಲದೇವರು ಯಾವುದಪ್ಪ ಅಂತೇಳಿ ಅವರು ಒಬ್ಬೊಬ್ಬರು ಒಂದೊಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದರು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.